Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಒಂದು ಯೂನೀಕ್ ಆಗಿರುವಂತಹ ಬ್ರೈಡಲ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಒತ್ತೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ಸೊ ಇದಕ್ಕೆ ಬೇಕಾಗೋದು ಝರಿ, ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡ್ತೀವಲ್ಲ ಸೀರೆಗೆ ಕುಚ್ಚು ಕಟ್ಟುವಂತಹ ಝರಿ. ಆ್ಯಂಡ್ ನಾನಿಲ್ಲಿ ಡಬಲ್ ಕಲರ್ಡ್ ಥ್ರೆಡ್ನ ಮಾಡ್ಕೊಂಡಿದ್ದೀನಿ. ಒಂದು ಪಿಂಕ್ ಮಾಡಿದ್ದೀನಿ, ಇನ್ನೊಂದು ಗ್ರೀನ್. ನೂರ ಇಪ್ಪತ್ತೇಳೇ ಇದೆ ಒಂದು ಬಂಚಲ್ಲಿ. ಅದಕ್ಕೆ ನೀಟಾಗಿ ಫ್ಯಾಬ್ರಿಕ್ ಗ್ಲೂನ ಹಾಕ್ಕೊಂಡು ಅದು ಡ್ರೈ ಮಾಡೋದಕ್ಕೆ ಕೂಡ ಬಿಟ್ಟಿದ್ದೀನಿ. ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ನಮಗೆ ಥ್ರೆಡ್ ಹ್ಯಾಂಡಲ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಸೊ ಕುಚ್ಚು ಕಟ್ಟೋದಕ್ಕಿಂತ ಮುಂಚೆ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಅಂದರೆ ಈ ಬಂಚ್ ಇರುತ್ತಲ್ವ, ಇದನ್ನು hair straightener or normal regular iron box ತೊಗೊಂಡು ಅಯನ್ ಮಾಡ್ಕೋಬೇಕು. ಆವಾಗ ಕುಚ್ಚು ದಾರ ಎಲ್ಲ ನೀಟಾಗಿ ಸ್ಟ್ರೇಟ್ ಆಗಿರುತ್ತೆ. ಸೊ ಅಯನ್ ಮಾಡಿ ನಾನಿಲ್ಲಿ ಆಲ್ರೆಡಿ ರೆಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಇದಕ್ಕೆ ಈ ರೀತಿ ಗೋಲ್ಡ್ ರಿಂಗ್ಸ್ನ ಯೂಸ್ ಮಾಡಿಕೊಂಡು ಈ ರಿಂಗ್ಗಳಿಗೇನೆ ನಾನು ಕುಚ್ಚನ್ನ ಕಟ್ತಾ ಇದ್ದೀನಿ. ಸೊ ರಿಂಗ್ ಒಳಗಡೆ ಈ ಕುಚ್ಚನ್ನ ಈ ರೀತಿ ಪಾಸ್ ಮಾಡಿಕೊಂಡು ಎರಡೆಳೆ ಝರಿಯಿಂದ ಕುಚ್ಚನ್ನ ಕಟ್ಕೋಬೇಕು. ಲೆಂತ್ ಕಂಪ್ಲೀಟ್ಲಿ ನಿಮಗೆ ಬಿಟ್ಟಿದ್ದು, ನಿಮಗೆ ಉದ್ದ ಕುಚ್ಚು ಇಷ್ಟ ಆದರೆ ಉದ್ದ ಮಾಡ್ಕೊಳ್ಳಿ, ಇನ್ನೂ ಥಿಕ್ಕಾಗಿ ಇಷ್ಟ ಆಗಿದ್ರು ಕೂಡ ಇನ್ನೂ ಥಿಕ್ಕಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ನೂರ ಇಪ್ಪತ್ತೇಳೆ ಮಾಡ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ನೂರ ಐವತ್ತು ಕೂಡ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಹತ್ರ ಗೋಲ್ಡ್ ರಿಂಗ್ಸ್ ಇಲ್ಲ ಅಂದರೂ ಕೂಡ ನೀವು ಈ ಡಿಸೈನ್ನ ಮಾಡ್ಬೋದು, ಯಾಕಂದರೆ ಡಿಸೈನ್ ಫಿನಿಶ್ ಆದಮೇಲೆ ಈ ಗೋಲ್ಡ್ ರಿಂಗ್ಗಳು ಕಾಣಿಸೋದಿಲ್ಲ. ಸೊ ಇದು ಒಂಥರ ನಾರ್ಮಲ್ ನೀಡಲ್ನ ಯೂಸ್ ಮಾಡಿಕೊಂಡು ಹಾಕುವಂತಹ ಡಿಸೈನೇ, ಬಟ್ ಬ್ರೈಡಲ್ ಡಿಸೈನ್ ತುಂಬ ರಿಚ್ ಆ್ಯಂಡ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಯಾವುದೇ ರೀತಿ ಕ್ರೋಶೆ ಟೆಕ್ನಿಕ್ ಆಗಲಿ ಮತ್ತೊಂದಾಗಲಿ ನಾನು ಇದಕ್ಕೆ ಯೂಸ್ ಮಾಡಿಲ್ಲ. ಸೊ ನಾರ್ಮಲ್ ನೀಡಲಿಂದ ಕೂಡ ನೀವು ಹೆವಿ ಬ್ರೈಡಲ್ ಡಿಸೈನ್ಸ್ನ ಡೆಫಿನೆಟ್ಲಿ ಮಾಡ್ಬೋದು. ಏನಂದರೆ ಸ್ವಲ್ಪ ನಿಮಗೆ ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು ಅಷ್ಟೆ. ಸೊ ಈ ರೀತಿ ರಿಂಗ್ಸ್ನ ರೆಡಿ ಮಾಡ್ಕೋಬೇಕು. ಫಸ್ಟು ಎಲ್ಲದಕ್ಕೂ ಕುಚ್ಚು ಕಟ್ಕೊಂಡು ಈ ಸ್ಟೆಪ್ನ ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಎಷ್ಟು ರಿಂಗ್ಸ್ ರೆಡಿ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರ್ಬೋದು. ನೀವು ಸೀರೆಗೆ ಮಾರ್ಕ್ ಮಾಡ್ಕೊಂಬಿಡಿ ಎಷ್ಟು ಗ್ಯಾಪಲ್ಲಿ ನೀವು ಇದನ್ನು ಹಾಕಬೇಕು ಅಂತ. ಸೊ ಆ ಅಷ್ಟು ನಂಬರ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಒನ್ ಫಿಂಗರ್ ಡಿಸ್ಟೆನ್ಸಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ರಿಂಗ್ ಒಂದು ರಿಂಗಿಂದ ಒಂದು ರಿಂಗಿಗೆ ಒಂದೂವರೆ ಇಂಚಷ್ಟು ಗ್ಯಾಪ್ ಇದೆ. ಬಟ್ ಎರಡು ರೆಡಿ ಹಾಕಿದಾದ್ಮೇಲೆ ನೋಡ್ ನೋಡಿದಾಗ ಒಂದು ಇಂಡೆಕ್ಸ್ ಫಿಂಗರ್ ಗ್ಯಾಪ್ ಇದೆ. ಸೊ ಫಸ್ಟು ಕಾಟನ್ ದಾರಾನ ತಗೋಬೇಕು. ನಾರ್ಮಲ್ ನೀಡಲಲ್ಲಿ ಒಂದು ನಾಲ್ಕು ಎಳೆ ಕಾಟನ್ ದಾರಾನ ತಗೊಂಡಿದ್ದೀನಿ. ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಈ ರಿಂಗನ್ನ ಇಟ್ಕೊಂಡು ಈ ರೀತಿ ಒಂದು ಮೂರರಿಂದ ನಾಲ್ಕು ಕಡೆಗೆ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು. ಆವಾಗ ನಮಗೆ ಒಂದು ಗ್ರಿಪ್ ಇರುತ್ತೆ. ಸೊ ಈಸಿ ಆಗುತ್ತೆ ನೆಕ್ಸ್ಟ್ ಸ್ಟೆಪ್ ಮಾಡೋದಕ್ಕೆ.
ನೀವು ಕೂಡ ಅಷ್ಟೇ ಇದೇ ರೀತಿ ಫಾಲೋ ಮಾಡಿ ಡಿಸೈನ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ನೋಡಿ, ಈ ರೀತಿ ಝೀರೋ ಎಮ್ ಎಮ್ ಬೀಡ್ಸ್ನ ತೊಗೊಂಡಿದ್ದೀನಿ. ಝೀರೋ ಎಮ್ ಎಮ್ ಬೀಡ್ಸ್ ಜೊತೆಗೆ ಮತ್ತೆ ಅಂದರೆ ತುಂಬ ಪುಟ್ಟದಾಗಿರೋದ್ರಿಂದ ಬೀಡ್ಸು ಎಲ್ಲ ಸೂಜಿನೂ ಈ ಈ ಬೀಡ್ ಒಳಗಿಂದ ಹೋಗಲ್ಲ. ಸೊ ತೆಳುವಾಗಿರುವಂತಹ ಸೂಜಿನ ತಗೊಳ್ಳಿ, ಗಂಟು ಹಾಕೊಳ್ಳಿ ಕಾಟನ್ ದಾರಕ್ಕೆ, ಮತ್ತೆ ನಾಲ್ಕು ನಾಲ್ಕೆಳೆ ಕಾಟನ್ ದಾರನ ತಗೊಂಡ್ರೆ ಒಳ್ಳೆಯದು. ಸೊ ಪ್ರತಿ ಸತಿ ರಿಂಗಿಂದ ರಿಂಗ್ ಒಳಗಡೆಯಿಂದ ಸೂಜಿನ ಹೊರಗಡೆ ತೆಗೆದು ನಾಲ್ಕರಿಂದ ಐದು ಬೀಡ್ಸ್ ಈ ರೀತಿ ತಗೊಂಡು ರಿಂಗ್ ಹೊರಗಡೆಗೆ ಬಟ್ಟೆ ಒಳಗಡೆ ಒಳಗೆ ಚುಚ್ಕೊಂಡು ಕಂಟಿನ್ಯೂ ಮಾಡಬೇಕು. ಸೊ ಇದು ಆ ರಿಂಗ್ ಏನಿದೆಯಲ್ಲ ಅದು ಒಂಥರ ಅದು ಎಂಬಾಸ್ಡ್ ಎಫೆಕ್ಟ್ ಕೊಡುತ್ತೆ. ನೀವು ಬೇಕು ಅಂದರೆ ಶುಗರ್ ಬೀಡ್ಸಲ್ಲಿ ಕೂಡ ಈ ಡಿಸೈನ್ನ ಮಾಡ್ಬೋದು. ಈ ಸೀರೆಯಲ್ಲಿ ಕಂಪ್ಲೀಟ್ ಆಗಿ ಝರಿ ಇರೋದ್ರಿಂದ, ಬಾಡಿ ಎಲ್ಲಾನು ಝರಿ ಇರೋದ್ರಿಂದ ನಾನು ಈ ರೀತಿ ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಬಟ್ ಸಮ್ಟೈಮ್ಸ್ ಈ ಗೋಲ್ಡ್ ಬೀಡ್ಸ್ ಬ್ಲ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೀವು ಈ ರೀತಿ ಡಿಸೈನ್ಸ್ ಮಾಡಿರೋ ಸೀರೆಗಳನ್ನು ವಾಶ್ ಮಾಡಬಾರ್ದು ಮನೇಲಿ, ಡ್ರೈ ಕ್ಲೀನ್ ಮಾತ್ರನೇ ಮಾಡಬೇಕು. ಆ್ಯಂಡ್ ಯಾ ಈ ಇದು ಕಲರ್ಡ್ ಬೀಡ್ಸ್ ಇವಾಗ ನಾರ್ಮಲ್ ಪುಟ್ ಪುಟ್ಟದಾಗಿರುವಂತಹ ಕ್ರಿಸ್ಟಲ್ಸ್ ಬರುತ್ತಲ್ವ, ಅದು ಕೂಡ ಯೂಸ್ ಮಾಡ್ಬೋದು, ಪರ್ಲ್ಸ್ ಕೂಡ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಿಮಗೆ ಯಾವ ಬೀಡ್ಸ್ ಬೇಕೋ ಆ ಬೀಡ್ಸ್ನ ನೀವು ಈ ಡಿಸೈನ್ಗೆ ಯೂಸ್ ಮಾಡ್ಬೋದು. ಸೊ ಎಲ್ಲ ಬೀಡ್ಸೂ ಒಂದೊಂದು ಲುಕ್ ಕೊಡುತ್ತೆ. ಏನಿಲ್ಲ, ಒಂದ್ರ ಪಕ್ಕ ಒಂದು ನಾಲ್ಕು ನಾಲ್ಕು ಬೀಡ್ಸು ಪ್ರತಿ ಸತಿ ತಗೊಂಡು ಹೊಲಿತಾ ಹೋಗೋದಷ್ಟೇ. ತುಂಬಾ ಈಸಿ. ನೀವು ಇದನ್ನ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಆ ಗೈಡ್ ಲೈನ್ ಥರ ನಮಗೆ ಆ ರಿಂಗ್ ಇರುತ್ತೆ. ಕುಚ್ಚಂತೂ ನೀವು ಆಲ್ರೆಡಿ ಫಸ್ಟ್ ಸ್ಟೆಪ್ಪಲ್ಲೇ ಕಟ್ಬಿಟ್ಟಿರ್ತೀರಾ. ಸೊ ಈ ಸ್ಟೆಪ್ಪಲ್ಲಿ ಏನಿದ್ರು ಬರೀ ಬೀಡ್ಸ್ ಹೊಲಿಯೋದು ಮಾತ್ರನೇ. ಸೊ ಬಿಗಿನರ್ಸ್ ಕೂಡ ಡೆಫಿನೆಟ್ಲಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ, ನಿಮ್ಮ ಸೀರೆಗೆ ಟ್ರೈ ಮಾಡಿ, ಒಂದೆರಡು ಟ್ರೈ ಮಾಡಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಆಮೇಲೆ ನನಗೆ ಹೇಳ್ಬೋದು ನೀವು. ಕರೆಕ್ಟಾಗಿ ಇರೋಂತಹ ಸೈಜ್ ಬೀಡ್ಸ್ನ ಯೂಸ್ ಮಾಡಿದ್ರೆ ಈ ಡಿಸೈನ್ ತುಂಬ ಅಂದರೆ ತುಂಬಾ ಕ್ಯೂಟ್ ಆ್ಯಂಡ್ ಸಖತ್ ಒಂಥರ ಯುನೀಕಾಗಿ ಕಾಣಿಸುತ್ತೆ. ಇವಾಗ ಇಲ್ಲಿ ನೀವು ಇಷ್ಟೇ ಬೇಕಿದ್ರೂ ಬಿಡ್ಬೋದು. ಸೆಂಟ್ರಲ್ಲಿ ಬೇಕು ಅಂದರೆ ನಿಮಗೆ ಸ್ಟೋನ್ ಅಥವಾ ಕುಂದನ್ ಕೂಡ, ಸ್ಟೋನ್ ಬಾಲ್ ಈ ಥರದ್ದು ಏನಾದರೂ ಕೂಡ ಹಾಕ್ಕೋಬೋದು. ಬಟ್ ನನಗೇನೋ ಇದೇ ಲುಕ್ಕೇ ಇಷ್ಟ ಆಯಿತು, ನಾನು ಅದಕ್ಕೆ ಸೆಂಟ್ರಲ್ಲಿ ಇನ್ನೇನೋ ಬೇರೆ ಹಾಕೋದಕ್ಕೆ ಹೋಗಿಲ್ಲ. ಸೊ ರಿಂಗ್ ಸ್ಪೇಸ್ ಕಂಪ್ಲೀಟಾಗಿ ಫಿಲ್ ಆದಮೇಲೆ ಬ್ಯಾಕ್ ಸೈಡಲ್ಲಿ not ಮಾಡ್ಕೊಂಡ್ಬಿಡ್ಬೇಕು ಅಷ್ಟೆ. ಸೊ ಇದೇ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ನೀವು ಬ್ಲೌಸ್ಗೆ ಲಟ್ಕನ್ಸ್ ಕೂಡ ಮಾಡ್ಬೋದು. ಇವಾಗ ಈ ಡಿಸೈನ್ ಸೀರೆ ಕುಚ್ಚು ನೀವು ಹಾಕಿದ್ರೆ ಇದ್ರದ್ದೇ ಬ್ಲೌಸ್ಗೆ ನೀವು ಲಟ್ಕನ್ಸ್ ಕೂಡ ಇದೇ ರೀತಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಎರಡೂ ಮ್ಯಾಚಿಂಗ್ ಕೂಡ ಇರುತ್ತೆ. ನೋಡಿ, ಸೀರೆದು ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಏನಂತ ಇದಾಗೇನು ಕಾಣಲ್ಲ. ಮ್ಯಾಚಿಂಗ್ ಕಲರ್ ಕಾಟನ್ ದಾರ ಯೂಸ್ ಮಾಡ್ಕೊಂಡಿರೋದ್ರಿಂದ ಏನೂನೇ ಗೊತ್ತಾಗಲ್ಲ, ತುಂಬಾನೇ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ. ಸೊ ಇದು ಬಂದು ಫಸ್ಟ್ ಲುಕ್ಕು. ನೀವು ಇಷ್ಟೇ ಬೇಕಿದ್ರೂ ಬಿಡ್ಬೋದು.
ಈ ಗ್ಯಾಪ್ಸಲ್ಲಿ ಬೇಕಾದರೆ ನೀವು ಬೇರೆ ಬೀಡ್ ಹ್ಯಾಂಗಿಂಗ್ಸ್ ಏನಾದರೂ ಹಾಕೋಬೋದು. ಬಟ್ ನಾನಿಲ್ಲಿ ಲಕ್ಷ್ಮಿ ಕಾಸನ್ನ ಹಾಕ್ತಾ ಇದ್ದೀನಿ. ಸುಮಾರು ಜನಕ್ಕೆ ಕಾಸು ಇಷ್ಟ. ಸೊ ಕಾಸಿಂದು ವರ್ಕ್ ಮಾಡಿಸ್ಕೊಂಡಿರ್ತೀರಲ್ವ, ಅಂಥ ಸೀರೆಗಳಿಗೆ ನೀವು ಈ ರೀತಿ ಕುಚ್ಚನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೇನಿಲ್ಲ, ಒಂದು ಪ್ರತಿ ಸತಿ ಒಂದು ಕಾಸನ್ನು ಹಾಕ್ಕೊಳ್ಳಿ, ಅದ್ರ ಮೇಲೆ ಒಂದು ಗೋಲ್ಡ್ ಬೀಡನ್ನ ಹಾಕ್ಕೊಳ್ಳಿ. ಗೋಲ್ಡ್ ಬೀಡ್ ಬಿಟ್ಟು ತಿರ್ಗಾ ಕಾಸು ಒಳಗಡೆ ಸೂಜಿನ ಪೋಣಿಸ್ಕೊಂಡ್ರೆ ಅಷ್ಟೇ, ಫಿಕ್ಸ್ ಆಯಿತು. ಸೊ ಇದೇ ರೀತಿ ಗ್ಯಾಪಲ್ಲಿ ಒಂದೊಂದು ಗ್ಯಾಪಲ್ಲಿ ಒಂದೊಂದು ಕಾಸನ್ನು ಹಾಕ್ಕೊಳ್ಳಿ. ಸೊ ನೀವು ಆ್ಯಕ್ಚುಲಿ ಸೀರೆಗೆ ಮಾಡುವಾಗ ಒಂದು ಕಾಸು ಹಾಕಿದ್ಮೇಲೆ ಅಲ್ಲಿಗೆ ನಾಟ್ ಮಾಡೋದು ಬೆಸ್ಟು. ಇವಾಗ ನಾನು ಇಲ್ಲಿ ಜಸ್ಟ್ ವಿಡಿಯೋಗೆ ತೋರಿಸ್ತಾ ಇದ್ದೀನಿ ಅಂತ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ಪ್ರತಿಯೊಂದು ಕಾಸಾದ್ಮೇಲೂ ಒಂದೊಂದು ಗಂಟು ಹಾಕ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಒಂದು ಕಾಸಿಂದ ಒಂದು ಕಾಸಿಗೆ ಹಿಂದೆಗಡೆ ಆ ಉದ್ದ ಥ್ರೆಡ್ ಇರುತ್ತೆ, ಆ ಥ್ರೆಡ್ ಎಲ್ಲಾದರೂ ಸಿಕ್ಕಾಕೊಂಡ್ರೆ ಕಟ್ಟಾದರೆ ನಿಮಗೆ ಎಲ್ಲ ಕಾಸು ಉದುರು ಬಂದ್ಬಿಡುತ್ತೆ. ಸೊ ನೀವು ಪ ಪ್ರತಿ ಸತಿ ಕಾಸು ಹಾಕಿದ್ಮೇಲೆ ಗಂಟು ಹಾಕಿದ್ರೆ ಅದು ಅವಾಯ್ಡ್ ಆಗುತ್ತೆ. ಸೊ ಈ ವಿಡಿಯೋ ಅಲ್ಲಿ ಆದಷ್ಟು ನಾನು ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಪ್ರೊಫೆಷ್ನಲಿ ಕುಚ್ಚು ಕಟ್ಟೋದನ್ನ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ನಮ್ಮ ವಾಟ್ಸ್ಯಾಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಬಿಗಿನರ್ ಲೆವೆಲಿಂದ ಕೋರ್ಸಸ್ ಇದೆ, ಎಲ್ಲನೂ ಬಂದು ಪ್ರೀ ರೆಕಾರ್ಡೆಡ್ ಕೋರ್ಸಸ್. ಸೊ ಯಾವುದೇ ರೀತಿಯಾಗಿ ಅಂತಹ ಅಂದರೆ ಫಿಕ್ಸ್ಡ್ ಟೈಮಿಂಗ್ ಆಗಲಿ ಡ್ಯೂರೇಷನ್ ಆಗಲಿ ಇಲ್ಲ. ನೀವು ಮನೆ ಕೆಲಸ ಮಾಡಿಕೊಂಡೇನೆ ನಮ್ಮ ಕೋರ್ಸ್ನ ಎನ್ರೋಲ್ ಆಗಿ ಆರಾಮಾಗಿ ಆಟ ಆಡಿಕೊಂಡು ಕೋರ್ಸ್ನ ಮುಗಿಸ್ಬೋದು. ಮುಗಿಸ್ಕೊಂಡು ನೀವೇ ನಿಮ್ಮ ಸೀರೆಗೆ ಈ ರೀತಿ ಕುಚ್ಚೆಲ್ಲ ಹಾಕ್ಕೊಂಡು ಆ ಕಲೆನ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಬೇರೆಯವ್ರ ಸೀರೆಗೂ ಕೂಡ ಹಾಕ್ಕೊಂಡು ನೀವು ನಿಮ್ಮ ದುಡಿಮೆನ ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಬಂದು ಸೆಕೆಂಡ್ ಲುಕ್ ನೋಡಿ, ಕಾಸು ಹಾಕಿದ್ಮೇಲೆ ಕೂಡ ತುಂಬಾ ಇನ್ನೂ ಗ್ರ್ಯಾಂಡ್ ಆಗಿದೆ. ಕುಚ್ಚು ಸೈಜ್ ಬೇಕಿದ್ರೆ ನೀವು ಇನ್ನೂ ಲಾಂಗ್ ಆರ್ ಶಾರ್ಟ್ ಬಿಟ್ಕೋಬೋದು. ಕಲರ್ಫುಲ್ ಸ್ಯಾರೀಸ್ಗೆ ಇದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಖಂಡಿತ ನೀವೆಲ್ಲ ಒಮ್ಮೆ ಟ್ರೈ ಮಾಡಿ, ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ ಕೇಸ್ ನೀವು ಪ್ರೊಫೆಷ್ನಲಿ ಆರಿ ವರ್ಕು, ಕ್ರೋಶೆ ಕುಚ್ಚು, ನಾರ್ಮಲ್ ಕುಚ್ಚು, ಶಟಲ್ ಟ್ಯಾಟಿಂಗ್ ಈ ರೀತಿ ಎಲ್ಲ ಕಲಿಬೇಕನ್ನೋದಾದರೆ ನನ್ನ ವಾಟ್ಸ್ಯಾಪ್ ನಂಬರ್ ಥ್ರೂ ನೀವು ನನಗೆ ರೀಚ್ ಆಗಿ. ವಾಟ್ಸ್ಯಾಪ್ ನಂಬರ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ನಾನು ನಮ್ಮ WhatsApp community ಲಿಂಕ್ ಕೂಡ ಕೊಟ್ಟಿರ್ತೀನಿ. ಕಮ್ಯುನಿಟಿ ಜಾಯ್ನ್ ಆಗಿ, ಹಾಗೆ ಎಲ್ಲ ಇಂಪಾರ್ಟೆಂಟ್ ಅಪ್ಡೇಟ್ಸ್ನ ನಿಮಗೆ ಸಿಗತ್ತೆ.